ಏನ್ ಗೌರಕ್ಕ ಮನೇಲಿರಂಗೆ ಕಾಣಿಸ್ತಲ್ವಲ್ಲ? ಗೌರಕ್ಕ, ಗೌರಕ್ಕ.
ಬಾ ಲಕ್ಷ್ಮಕ್ಕ, ನಮ್ಮ ಅತ್ತಿಲ್ ಕಣಂತೆ.
ಎಲ್ಗೋತಮ್ಮ ನಿಮ್ಮ ಅತ್ತಿ ಊಟದ್ಕೆಯ?
ತೋಟ ತಕ್ಕ ಎಲ್ಗ ಹೋಗಿರ್ಬೇಕನ್ ಲಕ್ಷ್ಮಕ್ಕ. ನಾನು ಎಲ್ಗೆ ಅಂತ ಕೇಳಲ್ಲ, ಅವರು ಎಲ್ಗೆ ಅಂತ ಹೇಳಲ್ಲ. ಹೋಯ್ತಿದ್ರಲ್ಲ ಸುಮ್ಮನೆ ಅದೇ ಅತ್ಲಾಗಿ ಯಾವ ತೋಟ ತಕ್ಕ ಹೋಗಿರ್ಬೇಕು.
ಅಡ್ಗೆ ಏನ್ ಮಾಡ್ತಿದೀಯಮ್ಮ?
ಯಾ ನನ್ನ ದಿವ್ಸ ಒಂಚೂರು ಕೋಳಿ ಸಾರಿತ್ತು, ಅದಕ್ಕೆ ಮುದ್ದೆ ಮಾಡ್ತಿದ್ದೀನಿ ಕಣ. ಬಾ ಲಕ್ಷ್ಮಕ್ಕ, ಕುತ್ಕೊಂಬ.
ಯಾ ಇಲ್ ಕಣಮ್ಮ, ಹೋಗ್ಬೇಕು. ನಿಮ್ಮ ಅತ್ತಿ ಐತೇನೋ ಅಂತ ಹೇಳಿ ಬಂದಿ, ನೋಡು ನಿಮ್ಮ ಅತ್ತೆ ಇಲ್ವಲ್ಲ.
ಇದ್ಯಾಕ್ ಲಕ್ಷ್ಮಕ್ಕ ನಮ್ಮ ಅತ್ತೆ ಹುಡಿಕೊಂಬಂದಿದೆಯಲ್ಲ, ಯಾಕೆ ಏನಾಗ್ಬೇಕಿತ್ತು ನಮ್ಮ ಅತ್ತಿಂದವ?
ಒಂದ್ 5,000 ಸಾಲ ಕೊಡುತ್ತೇನೆ ಅಂತ ಕೇಳೋಣ ಅಂತ ಬಂದಿ. ಸಂಘ ಕಟ್ಬೇಕಿತ್ತು, ನಮ್ಮ ಹುಡುಗನ್ ಬೇರೆ ಹುಷಾರಿಲ್ ಕಣಮ್ಮ, ಹಾಸ್ಪಿಟ್ಲ್ ಬೇರೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ದುಡ್ಡು ಕೇಳೋಣ ಅಂತ ಹೇಳಿ ಬಂದೆ, ನೋಡಿದ್ರೆ ಗೌರಕ್ಕನೇ ಇಲ್ವಲ್ಲ.
ನಮ್ಮ ಅತ್ತೆ ಎಲ್ಲಿ ಬರ್ತದ ಲಕ್ಷ್ಮಕ್ಕ? ಏನಾದ್ರು ನಮ್ಮ ಮಾವ ಏನ್ ಕೇಳ್ಬೇಕು ನೀನು?
ಇದೇನಮ್ಮ ಹಿಂಗಂತೀಯ? ನಿಮ್ಮ ಅತ್ತೆ ದುಡ್ಡಲ್ವಾ? ಅಯ್ಯೋ, ಕೇಳ್ಕೊಳ್ಳಾರ 5,000 10,000 ಬಡ್ಡಿ ಬಿಡ್ತೈತೆ, ನಿಮ್ಮ ಅತ್ತೆ ದುಡ್ಡಿಲ್ಲ ಅಂತೇಳಮ್ಮ ನೀನು.
ನಾನೇನ ಕಾಣ ಕಂಡ್ ಲಕ್ಷ್ಮಕ್ಕ, ಎಲ್ಲಿ ಯಾರ್ಯಾರಿ ಬಡ್ಡಿ ಬಿಡ್ತೈತ ಏನ ಅಂತೇಳಿ ನನಗೇನ್ ಗೊತ್ತಿಲ್ಲ. ನಾನ್ ಗೊತ್ತಿದ್ರೆ ಹೇಳ್ತಲ್ವ ನಿನ್ಗೆ? ನಾನೇನಾರ ಯಾವ ತರ ದಾಯಿ ತಪ್ಪಾಗ ಒಂದ್ 500 ರೂಪಾಯಿ 1000 ರೂಪಾಯಿ ಕೊಡಿಯಾತೆ, ಇಲ್ಲಿ ಚೀಟಿ ಕಟ್ಟಕ್ ದುಡ್ಡಿಲ್ಲ, ಸಂಘ ಕಟ್ಟಕ್ ದುಡ್ಡಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ನನ್ನ ಹತ್ರ ಎಲ್ಲಿ ಬರುತ್ತಮ್ಮ, ನಿಮ್ಮ ಮಾವಯ್ಯನ ಹತ್ರ ಕೇಳು ಅಂತ ಹೇಳ್ತಾರ ಹೊರ್ತು 1 ರೂಪಾಯಿ ಕೊಡಕ್ಲಕನ್ ಲಕ್ಷ್ಮಕ್ಕ.
ಯಾತ್ರ ಒಂದ್ 10,000 ದುಡ್ಡು ಕೊಟ್ಟೆ ತಂದೆ ಕಣಮ್ಮ ಬಡ್ಡಿಗೆ ಅಂತ ಹೇಳಿ, ಅದಕ್ಕೆ ನಾನು ಒಂದ್ 5,000 ಕೇಳೋಣ ಅಂತ ಹೇಳಿ ಬಂದೆ. ನಿಮ್ಮ ಅತ್ತೆ ದುಡ್ಡಿಲ್ಲ ಅಂತಂದ್ರೆ ಇನ್ನೇನ್ ಮುಗಿತ್ ಕತೆ ಅತ್ಲಾಗಿ. ಅಲ್ಕಣಮ್ಮ ಮಂಜಿ, ಆ ತೋಟ ನನ್ನ ಹೆಸ್ರಿಗೆ ಮಾಡಿಸ್ಕೊತೀನಿ ಲಕ್ಷ್ಮಕ್ಕ ಅಂದಲ್ಲ, ಮಾಡಿಸ್ಕೊಂಡ?
ಅಯ್ಯೋ ಎಲ್ ಮಾಡ್ಸ್ಕಣಿ ಲಕ್ಷ್ಮಕ್ಕ, ನಮ್ಮ ಅತ್ತೆ ಹೆಸ್ರಾಗಲ್ವ ಅದಿರೋದು.
ಅಲ್ಕಣಮ್ಮ, ನಿಮ್ಮ ಅತ್ತೆ ಯಾರಿಗೂ ಅಡೆ ಇಟ್ಟಿದ್ ತೋಟವ ನೀವಲ್ವೇನಮ್ಮ ಬಡ್ಡಿ ಸಾಲ ಎಲ್ಲ ತೀರ್ಸಿ ಬುಡಿಸ್ಕೊಂಡದ್ದು?
ನಾನೇ ಅಲ್ವೇನ್ ಲಕ್ಷ್ಮಕ್ಕ, ನಮ್ಮ ಮನೆಯಿಂತವ ದುಡ್ಡು ಇಸ್ಕೊಂಬಂದು ತೋಟವ ಬಿಡಿಸ್ಕೊಂಡದ್ದು. ಆ ಗೌಡ್ರು ಬಂದ್ ಮಂತಕ್ಕೆಲ್ಲ ಜಗಳಾಡೋದಕ್ಕೆ ನಮ್ಮ ಅತ್ತಿಗೆ ಒಳ್ಳೆತನ ಇದ್ರೆ ನನ್ನ ಹೆಸ್ರಿಗೆ ಆಗ್ಲೇ ಬರ್ಕೊಡೋದು, ಬರ್ಕೊಡಲ್ ಕಣ ಲಕ್ಷ್ಮಕ್ಕ. ಹಾ, ನಾನು ಸುಮ್ನೆ ಆಗಿದ್ದನಿ, ಕೇಳೋದು ಸುಮ್ನೆ ಮನೆಯೊಳಗ್ ಜಗಳ ಅಂತೇಳಿ ಸುಮ್ನೆ ಆಗಿದ್ದನತ್ಲಾಗಿ.
ಅಲ್ಕಣಮ್ಮ, ನೀ ಸುಮ್ನಾದ್ರೆ ಮತ್ ಇನ್ನೊಬ್ರಿಗೆ ಅಡೆ ಇಟ್ಬಿಟ್ಟು ಹಂಗೆ ಮಾಡುತ್ತಪ್ಪ, ಆಗ ಮತ್ ನೀನೇ ಬಿಡ್ಸ್ಕೊತೀಯ. ಸುಮ್ನೆ ನಿನ್ ಹೆಸ್ರಿಗೆ ಮಾಡ್ಸ್ಕೊ ನೀನು. ಹಾ, ನಿಮ್ಮ ಅತ್ತಿಗೆ ನೀನ್ ತಲೆ ಕೆಡ್ಸ್ಕೊಬೇಡ. ಆ ಕೇಳು ಬಾಯ್ ಬಿಟ್ಟಿ, ಹಿಂಗಿಂಗೆ ನನ್ನ ಹೆಸ್ರಿಗೆ ಮಾಡ್ಕೊಳಿ ಅತ್ತೆ, ನಾನಲ್ವಾ ಸಾಲ ತೀರ್ಸಿದ್ದು ಅಂತ ಕೇಳು, ಮಾಡಿಸ್ಕೊಡ್ತಾಳ ಕಣಂತೆ.
ಅಯ್ಯ ಲಕ್ಷ್ಮಕ್ಕ, ನಾನೇನ್ ಕೇಳ್ಗಿಳಕ್ಕೂ ಹಾಕಲ್ಲ, ಸುಮ್ನೆ ಮನೆಯೊಳಗ್ ಜಗಳ ಕಣ್ ಲಕ್ಷ್ಮಕ್ಕ. ಏನಾರ ಕೇಳ್ತು ಅಂದ್ರೆ ಮಾಡ್ಕೊಡ್ರ ಅವ್ರ ಇಷ್ಟದಂತೆ ಮಾಡ್ಕೊಡ್ಲಿ, ಮಾಡ್ಕೊಡ್ಲಿಲ್ಲ ಅಂದ್ರೆ ಅವ್ರ ಹೆಸ್ರಾಗೆ ಇರ್ಲಿ ತಗ ಲಕ್ಷ್ಮಕ್ಕ. ಇನ್ ಯಾರ್ಗಾರ ಅದೇ ಇಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಾ ಇನ್ನೇನ್ ಬಿಡ್ಸೋಳಾಗಿಲ್ಲ. ಹಾ,
ಇವೆಲ್ಲಾನು ಮಾತಾಡವೆಲ್ಲ ನಿಮ್ಮ ಅತ್ತೆ ಹೇಳ್ಗಿಳಿಯ ಕಣಮ್ಮ ನೀನು.
ಅಲ್ಲ ಅಲ್ಲ ಲಕ್ಷ್ಮಿ, ಅಲ್ಲ ಪೀಟಿಂಗ್ ಇಡಕ್ ಬಂದಿದ್ದೀರ ನನ್ ತೋಟಕ್ಕೆ ಹೋಗಿದ್ ನೋಡಿ ಮಾಡ್ತೀನಿರು ನಿನಗೆ. ಎಲ್ ಕಣ್ ಲಕ್ಷ್ಮಕ್ಕ, ನಾನೇನ ಮಾತ್ ಕೇಳಲ್ ಕಣ, ಸುಮ್ನಿರ್ ನೀನು.
ನಿಮ್ಮ ಅತ್ತೆ ಒಂದಿನ ನಮ್ಮನೆ ಬೀದಿಲಿ ಕುತ್ಕೊಂಡಂಗ ಅಂತಿದ್ಲು ಕಣಮ್ಮ, ನಾನ್ ಸೊಸೆ ಯಾರ್ ಬಂದ್ ಏನೇ ಮಾತಾಡಿದ್ರು ಒಂಚೂರ್ ಮುಚ್ಚಿಡಕಲ್ಲ, ನಾನು ಹೋದ ತಕ್ಷಣ ಎಲ್ಲ ನನಗೆ ಹೇಳ್ತಾಳೆ ಅಂತ ಹೇಳ್ದದ್ಲು. ಏನಾರ ನಾನ್ ಮಾತಾಡೋ ವಿಚಾರ ನಿಮ್ಮ ಅತ್ತಿಗೆ ಏನಾರ ಹೇಳಿದ್ರೆ ಮುಗೀತ್ ನನ್ ಕತೆ ಅಂತ.
ಏನೇ ಲಕ್ಷ್ಮಿ, ಏನೋ ಮುಗೀತು ಗೀಗಿತು ಅಂತ ಮಾತಾಡ್ತಿದ್ಯಾ? ಏನು ಮಾತಾಡ್ತಿದೀಯ?
ಇದೇನಮ್ಮ ಮಂಜಿ, ನಿಮ್ಮ ಅತ್ತಾಳೆ ಬಂದೇ ಬಿಟ್ಲು. ಏನಿಲ್ಲ ಕಣ್ ಬಾ ಗೌರಕ್ಕ, ನಾನೇನ್ ಮಾತಾಡಕ್ ಹೋಗನ್ ಬಾ.
ಅಲ್ಲ, ಏನ ನಿಮ್ಮ ಅತ್ತಿಗೆ ಹೇಳ್ಬಿಡ್ತೀಯ ಅಂತ ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಅಂತಿದ್ದಲ್ಲ, ಏನ್ ಮಾತಾಡ್ತಿದ್ರಿ ಅಂತ ಕೇಳ್ದೆ ಆಟಯ್ಯ.
ಏನು ಇಲ್ ಕಣ್ ಲಕ್ಷ್ಮಕ್ಕ, ನೀನ್ ಅವತ್ ನಮ್ಮ ಮನೆ ಬೀದಲ್ ಹಂಗ ಅಂತದ್ದಲ್ಲ, ನಾ ಸೊಸೆ ನಮ್ಮ ಮನೆಗ್ ಬಂದ್ ಏನ್ ಮಾತಾಡೋದು ನನಗೆ ಹೇಳ್ತಾ ಬಂದು ಅಂತ ಹೇಳ್ತದ್ದಲ್ಲ, ಅತ್ತೆ ಹಂಗ ಅಂತದ್ದಿ. ಏನಮ್ಮ ಏನೋ ಹೇಳ್ತಿ ಅಂತಲ್ಲ, ನಿಮ್ಮಂಗೆ ಇರ್ಬೇಕು ಅತ್ತೆ ಸೊಸೆರು ಅಂದ್ಮೇಲೆ ಬಾರಿ ಚೆನ್ನಾಗಿದ್ದೀರ ನೀವು ಅಂತ ಅಲ್ಲಿ ಹೇಳ್ತದ್ದೆ ಕಣನ್ ಬಾಗೌರಕ್ಕ.
ನಮ್ಮನೆ ಒಳಗ್ ತನಗ್ ಬರೋದ್ ಗೊತ್ತು, ನೀನೇನ್ ಕರಿಬೇಡ ನೀನು. ನೀನು ಮಾತಾಡ್ತಿದ್ ಮಾತೇಳು, ಏನ್ ಮಾತಾಡ್ತಿದ್ದೆ ನಾನ್ ಸೊಸೆ ಜೊತೆ ಅಂತ ಹೇಳಿ, ನಾನೇನ್ ಕೇಳಿಸ್ಕೊಳ್ಳಲ್ಲ ಅಂತ ಹೇಳಿ ಇಂತ ನಾಟಕಗಳಾಡ್ತಿದ್ಯಾ ನೀನು?
ಇದೇನ್ ಗೌರಕ್ಕ ಹಿಂಗಂತದ್ಯಾ? ನಾನೇನ್ ಮಾತಾಡ್ತಿದ್ದೆ ಗೌರಕ್ಕ ನಿನ್ ಸೊಸೆ ಜೊತೆಗೆ?
ಮಂಜೆ, ಏನ್ ಯಾರಪ್ಪ ಹೇಳು, ಲಕ್ಷ್ಮಕ್ಕ ನಿನ್ಗೆ ಏನೋ ಹೇಳ್ಕೊಡ್ತಿದ್ಲು ಅಂತ ಹೇಳಿ ನಾನೆಲ್ಲ ಕೇಳಿಸ್ಕೊಳ್ಳೋದು. ನಾನು ಈ ಲಕ್ಷ್ಮಕ್ಕನ ಮನೆ ಆಳ ಬುದ್ಧಿ ಉಳ್ದು. ಯಾತೆ ಏನ್ ಇಲ್ ಕಣತೆ, ಆ ತೋಟ ನಿಮ್ಮ ಹೆಸ್ರಾಗಿತ್ತಲ್ಲ, ನೀವು ಆ ಗೌಡ್ರ ಗಾಡಿ ಇಟ್ಬಿಟ್ಟು ದುಡ್ಡು ಇಸ್ಕೊಂಡಿದ್ರಲ್ಲ, ಆ ಸಾಲ ನಾನ್ ತೀರ್ಸಿದ್ನಲ್ಲ, ಅದಕ್ಕೆ ಆ ತೋಟ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡೇನಮ್ಮ ಅಂತ ಹೇಳಿ ಕೇಳ್ತದ್ಲು.
ನೋಡ್ದ ಮತ್ತೆ ಅವಳ ಕೇಳ್ಕೊಳ ಗಂಟೆ ಎಲ್ಲ ಕೇಳ್ಕೊಬಿಟ್ಟು ಅವ್ರ ಅತ್ತೆ ಬಂದ ತಕ್ಷಣ ಅವ್ನು ಹೆಂಗ್ ಹೇಳ್ತಿದ್ದಾಳೆ ಅಂತ ಹೇಳಿ ಅವಳು.
ಲಕ್ಷ್ಮಿ, ಇದೇನೇ ಇದು ಹಿಂಗೆಲ್ಲ ಹೇಳ್ಕೊಡ್ತದ ನೀನು? ಯಾರ ಹೆಸ್ರಾಗ ಏನಾರ ಇದ್ರೆ ನಿನಗೇನ ತೊಂದ್ರೆ? ನಿನ್ ಮನೆ ನಿನ್ ನೋಡ್ಕೋಗ್ ನೀನು.
ಗೌರಕ್ಕ, ನಾನೇನು ನಿನ್ ಹೆಸರು ಬರ್ಸ್ಕೊಂಬಿಡು ಅಂತ ಏನ್ ಹೇಳಲ್ಲ. ಯಾರ ಹೆಸರಾಗದ ಏನು ಅಂತ ಕೇಳ್ತಿದ್ದೆ ಆಟ ಕಣಂತೆ, ಸುಮ್ನಿರ್ಲ ಗೌರಕ್ಕ ನೀನು, ಅದ್ಯಾಕಂಗ್ ಕೂಗಾಡ್ತಿ?
ಕೂಗಾಡೋದಲ್ಲ ಕಣ್ ಲಕ್ಷ್ಮಿ, ಮುಂದಲೆ ಇಟ್ಕೊಂಡು ಹಾಚ್ಕೊಳ್ಕೋಬೇಕು ನಿನ್ನ, ಆಗ್ಲೇ ನಿನ್ ಏರ್ಪ ಬುದ್ಧಿ ಕಲಿಯೋದು. ನೀನ್ ಯಾರಮ್ಮ ಅವೆಲ್ಲ ಮಾತಾಡಕ್ ನೀನು? ನಮ್ಮನೆಗ್ ಬಂದು ನಿಂದು ಏಟ್ ಕೆಲ್ಸದ ಆಟ್ ಮಾತ್ರ ಮುಗಿಸ್ಕೋಬೇಕು. ನಾ ಸೊಸೆಗೆ ಇಲ್ದಿದ್ದಲ್ಲ ಅಂದ್ರೆ ತಲೆ ತುಂಬಾಕಲ್ಲ ನೀನ್ ಬರೋದು.
ನೀನ್ ಎಳ್ಕೊಂಡೋಗಿ ಆಚೆ ಬಿಡಕ್ಕೆ ಮುಂಚೆ ನಾನೇ ಹೋಗ್ತೀನಿ, ಸುಮ್ಮರು. ನಾನೇನ್ ಮಾತಾಡ್ದೆ ಅಂತ ಆರ್ಡರ್ ಮಾಡಿ ಕೂಗಾಡ್ತೀಯ ಬೀದಿಗೆಲ್ಲ ಕೇಳಂಗಿ.
ಅಲ್ಕಳಮ್ಮ ಲಕ್ಷ್ಮಿ, ಜಮೀನ ನಿನ್ನ ಹೆಸರು ಬರೀದಂಗೆ ಇನ್ಯಾರ ಹೆಸರು ಬರೆಯಕ್ ಹೋಗ್ತೀವಮ್ಮ ನಾವು? ಅವಳ ಮಾತು ಕೇಳ್ಕೊಂಡ್ ಕೂತದಿಯಲ್ಲ ನೀನು. ನಿಮ್ ಬಾಗ ಏನೇನ್ ಹೇಳ್ತಾಳೆ ಅಂತ ಕೇಳ್ಕಣ ಅಂತ ಹೇಳಿ ಸುಮ್ಮನೆ ಅದೇ ಕಾಣತ್ತೆ. ಏನ 10,000 ರೂಪಾಯಿ ಏನ ಬಡ್ಡಿ ಕೊಟ್ಟಿದ್ರಂತಲ್ಲ ನೀವು ನ್ಯಾತ್ರಂಗೆ, ಅದೆಲ್ಲ ನೀವು ಹೇಳ್ತಾ ಕೂತದ್ಲು. ಅದಕ್ಕೆ ಇನ್ನೇನೇನ್ ಫಿಟ್ಟಿಂಗ್ ಇರ್ತಾಳೆ ಕೇಳೋಣ ಅಂತ ಹೇಳಿ ಸುಮ್ ಕೂತ್ಕೊಂಡಿ. ನೋಡ್ದೆ ನಮ್ಮ ಮತ್ತೆ ಏನು ಅಂತ ಹೇಳುವಾಗವಳೆ. ನೀನ್ ಕಾಣಂಗೆ ಏನ್ ಕೂಲಿಗೆ ಹೋಗ್ತೀನ ಇಲ್ಲ ಎತ್ಲಾಗ ದುಡ್ಡು ಬರುತ್ತೇನಮ್ಮ ನನ್ಗೆ 10,000 ರೂಪಾಯಿ ಬಡ್ಡಿ ಕೊಡಕ್ ನಾನು? ಅಯ್ಯ ಅತ್ತೆ, ಆ ಲಕ್ಷ್ಮಕ್ಕಂದು ಎಲ್ಲ ಅತ್ತೆ ಸೊಸೆ ಚೆನ್ನಾಗಿರ್ತಾರಲ್ಲ, ಎಲ್ಲ ಬರೀ ಫಿಟ್ಟಿಂಗ್ ಇಡ ಕೆಲ್ಸನೇ ಅವಳ್ದು. ನೀವೆಲ್ ಹೋಗಿರೋದ ಊಟಕ್ಕೆ? ತೋಟಕ್ಕೆ ಹೋಯ್ದೆ ಕಣಮ್ಮ, ತೋಟಕ್ಕೆ ಹೋಗಿ ಬಾಳ ದಿನ ಆಗಿತ್ತಲ್ಲ, ನೋಡ್ಕ ಬರೋಣ ಅಂತ ಹೇಳಿ ತೋಟಕ್ಕೆ ಹೋಗಿದ್ದೆ. ಅಡ್ಗೆ ಏನ್ ಮಾಡ್ತಿದ್ಯಮ್ಮ? ಇಡ್ಲಿನವೇ ತರಕಾರಿ ಪಲ್ಯನೂ ಮಾಡ್ತೀನಿ ಕಣತ್ತೆ. ಸರಿ ಸರಿ ಆತು, ಬಿರ್ನು ಮಾಡೋಗಮ್ಮ ಅತ್ಲಾಗಿ ಒತ್ತಾಗದೆ ಮಗಿಗೆ ಸ್ಕೂಲ್ಗೆ ಹೋಗೋತ್ತಿಗೆ ಬಿರ್ಬಿರ್ನು ಮಾಡೋಗು. ಇದೇನಮ್ಮ ಸುಧಾ, ಗಾಳಿ ಬೀಸಂಗ್ ಇತ್ಲ ಕಡೆಗೆ ಬಂದ್ಬಿಟ್ಟ ಇವತ್ತು?
ಯಾ ಬಂದೆ ಕಣ್ ಗೌರಜ್ಜಿ, ಸುಮ್ನೆ ಮಂತ ಕೂತ್ಕೊಂಡ್ ಬೇಜಾರಾಗ್ತಿತ್ತು. ಆ ಬಂದೆ, ಏನ್ ಮಾಡ್ತಿದ್ದಿ ಗೌರಜ್ಜಿ ನೀನು?
ಏನು ಇಲ್ಕಣ್ ಬಾರಮ್ಮ, ನಾನು ತೋಟಕ್ಕೆ ಹೋಗಿ ಈಗಿನ್ನು ಬಂದೆ, ಬಾ ಕುತ್ಕೊಂಬ.
ಮಂಜಕ್ ಒಳಗ್ ಏನ್ ಮಾಡ್ತಿದ್ ಗೌರಜ್ಜಿ?
ಅಡ್ಗೆ ಮಾಡ್ತಿದ್ದಾಳ ಕಣಮ್ಮ, ಇನ್ನೇನ್ ಮಾಡ್ತಾಳೆ? ಏನ ಇಡ್ಲಿಗ್ ನೆನೆ ಹಾಕಿದ್ಲ ನೆನ್ನೆ, ಇವತ್ತು ಇಡ್ಲಿನೂ ಅದಂತದ ಪಲ್ಯನೂ ಮಾಡ್ತಿದ್ದಾಳಂತೆ. ನೀನೇನ್ ಅಡ್ಗೆ ಮಾಡಿದ್ದಮ್ಮ?
ನಾನು ದ್ವಾಸೆ ಓದಿ ತಕೊಂಡ್ ಗೌರಜ್ಜಿ, ಅದು ಒಟ್ ನೆನೆಕಿದ್ದ ಏನೋ ದ್ವಾಸೆಗೆ ನಾನು ಅಕ್ಕಿಯ ಸಾಲೇ ಇಲ್ಲ. ಮನೆಯವರೆಲ್ಲ ಉಂಡೋದ್ರು. ನನಗೂ ಲಕ್ಷ್ಮಕ್ ಬೇರೆ ಬಂದಿದ್ಲು. ಆ ಲಕ್ಷ್ಮಕ್ಕಂಗ್ ಒಂದ್ ಎರಡು ಕೊಡೋಣ ಅಂದ್ರೆ ಸಾಲೇ ಇಲ್ಲ ಕಣ್ ಗೌರಜ್ಜಿ. ಲಕ್ಷ್ಮಕ್ಕಂಗ್ ಒಂದ್ ಕೊಟ್ಟು ನಾನೊಂದ್ ತಿನ್ಕೊಂಡ್ ಬಂದೆ ಅತ್ಲಾಗಿತ್ಲ ಕಡಿಕೆ.
ಲಕ್ಷ್ಮಕ್ಕ ನಮ್ಮನೆ ಮೀಟಿಂಗ್ ಮುಗಿಸ್ಕೊಂಡು ನಿಮ್ಮನೆಗ್ ಬಂದಿಲ್ಲ ನಮ್ಮ ಮೀಟಿಂಗ್ ಮಾಡಕ್ಕೆ?
ಅವಳ ಮೀಟಿಂಗ್ ನಾನೇನ್ ಕೇಳಲ್ ಕಣ್ ಗೌರಜ್ಜಿ, ನಾನೇನ್ ನೋಡಲ್ವ ಅವಳು ಎಂತ ಕೆಟ್ಟ ಬುದ್ಧಿ ಅವಳು ಅಂತ ಹೇಳಿ. ಬರ್ತಾಳೆ, ಕೂತ್ಕೊತಾಳೆ, ಎದ್ದು ಹೋಗ್ತಾಳೆ ಆಟೆಯ. ನಮ್ಮ ಅತ್ತೆನಾರ ಆಚೆ ಕಡೆ ಕೂತಿದ್ರೆ ನಮ್ಮ ಅತ್ತೋಳು ಮೀಟಿಂಗ್ ನಡೆಸ್ತಾರೆ, ನಂತೇನ್ ನಡೆಸಲ್ಲ ಅವಳು ಮೀಟಿಂಗ್.
ಅಲ್ಕಣಮ್ಮ ಸುಧಾ, ನಾನ್ ಹತ್ಲಾಗ ತೋಟಕ್ ಹೋಗಿದ್ ನೋಡಿದ ಕಡ್ಲೆ ನಮ್ಮ ಮನೆಗ್ ಬಂದ್ಬಿಟ್ಟು ನಾ ಸೊಸೆಗೆ ಇಲ್ದಿದ್ದೆಲ್ಲ ಹೇಳ್ಕೊಡ್ತಾಳಲ್ಲಮ್ಮ. ಆ ಜಮೀನೆಲ್ಲ ನಿನ್ ಹೆಸ್ರಿಗೆ ಬರ್ಸ್ಕ, ತೋಟ ಎಲ್ಲ ನಿನ್ ಹೆಸ್ರಿಗೆ ಬರ್ಸ್ಕ ಅಂತ ಹೇಳಿ ಪಿಟಿಂಗ್ ಇರ್ತಾಳಲ್ಲ ಮಾಲೆಯ. ಇನ್ನೆಂತ ಕೆಟ್ಟ ಬುದ್ಧಿ ಇರ್ಬೇಕ ಲಕ್ಷ್ಮಿಗೆ.
ನೋಡ್ದೇನ್ ಗೌರಜ್ಜಿ ಎಂತದ್ ಹೇಳ್ಕೊಟ್ಟೋಗಳೆ ಅಂತ ಹೇಳಿ. ಆ ಮಂಜಕ್ಕ ಸುಮ್ ಕೂತ್ಕೊಂಡ್ ಕೇಳಿಸ್ಕಂತದ್ಲ, ನಮ್ಮ ಕೂತ್ ಕಳ್ಸೋದ್ ಬಿಟ್ಟು.
ಅಯ್ಯ, ಅದ್ ಯಾರ್ ತಾನೇ ಹಿಂತಿರ್ಕೊಂಡ್ ಬೈಯಕ್ ಹೋಗುತ್ತಮ್ಮ? ಯಾರ್ ಕೇಳಿಸ್ಕೊಂಡ್ರು ಬಂದಂತ ಕೇಳ್ಕಣತ್ತೆ, ಸುಮ್ನೆ ಆಗತ್ತತ್ಲಾಗಿ. ಆ ಲಕ್ಷ್ಮಕ್ಕನ್ ಬುದ್ಧಿ ಅವಳಿಗೂ ಗೊತ್ತು, ಆದ್ರೂ ಇಲ್ದಿದ್ದೆಲ್ಲ ನೀವು ಅಂತ ಕೂತಾಳಲ್ಲಮ್ಮ. ಅವ್ರಿಗೆ ಬಡ್ಡಿ ಕೊಟ್ಟೈತೆ, ಇವ್ರಿಗೆ ಬಡ್ಡಿ ಕೊಟ್ಟೈತೆ ಅಂತ ಹೇಳಿ. ಆ ಇಂಥ ಮಾತೆ ನಮ್ಮ ಹೇಳದ್ ನಾನ್ ಸೊಸೆದಾಗ್ ಬಂದವಳು.
ನೀ ಸುಮ್ನೆ ಬಿಟ್ ಕಳ್ಸಿದಿ ಕಣಜಿ, ಸರ್ರ ಇಳಿಸ್ಬೇಕಿತ್ತು ಅವಳಿಗೆ. ಹಾ, ನಮ್ಮನೆ ಸುದ್ದಿ ನಿನಗೆ ಯಾಕೆ, ನಮ್ಮನೆ ಯಾಕೆ ಬಂದದಿ ಅಂತ ಹೇಳಿ ಸರ್ರ ಇಳಿಸ್ ಕಳ್ಸ್ಬೇಕಿತ್ತು ಅವಳಿಗೆ ನೀನು.
ಇಳ್ಸಿವ್ನಿ ಕಣಮ್ಮ, ಅವಳಿಗೆ ನಾಚಿಕಾದಂಗ ಆಗ್ಬಿಡ್ತು. ಮುಂದಲೆ ಆಚೆಗೆ ಹೇಳ್ಕೊಂಡು ಹೋಯ್ತೀನಿ ನೋಡು ಅಂತ ನಾನಂದ್ರೆ, ಅಯ್ಯ ನಾನೇ ಹೋಗ್ತೀನಿ ಬಿಡ್ಗವ್ರಕ್ಕ, ನೀನೇನ್ ಕಳ್ಸೋದು ಅಂತಾಳಲ್ಲಮ್ಮ ಅವಳು. ಅದೇನ್ ಊರ್ನು ಬಿಟ್ಟವಳ ಏನೋ ಅತ್ಲಾಗಿ. ಅತ್ತೆ ಭಾರತ ಮುಖ ತೊಳ್ಕೊಂಡು ಬಿಸಿ ಬಿಸಿ ಇಡ್ಲಿ ತಿನ್ನುವಂತ ಒಂದೇಡ ಬಂದಕಂಡ್ ನಡಿಯಮ್ಮ. ಸೂದ್ ಬಂದಿದ್ಲಲ್ಲ, ಸುದ್ಕೊಂಡ್ ಮಾತಾಡ್ಕೊಂಡ್ ನಿಂತ್ಕೊಂಡೆ ನಡಿ ಬಂದೆ. ಸುಧಾ, ಯಾವಾಗ ಬಂದೆ ನೀನು? ಒಳಗ್ ಬರ್ತಾನೆ ಇಲ್ಲೇ ಕೂತದೆಯಲ್ಲ, ಬಾ ಒಂದೆರಡು ಇಡ್ಲಿ ತಿನ್ನುವಂತೆ.
ಯಾ ಬೇಡ ಕಣ್ ಮಂಜಕ್ಕ, ನಮ್ಮಲ್ಲೂ ದ್ವಾಸೆ ಮಾಡುತ್ತೆ, ನಾನೊಂದ್ ಲಕ್ಷ್ಮಕ್ಕಂದ್ ತಿನ್ಕೊಂಡು ಸಾಕ್ ನನ್ಗೆ ಆಟೆಯ.
ಓಹೋ, ಲಕ್ಷ್ಮಕ್ಕ ನಮ್ಮನೆ ಮಾತಾಡಿ ಬಾಯಿ ನೋವು ಬಂದುತ್ತಲ್ವೇನೋ, ನಿಮ್ಮನೆಗೂ ಬಂದವಳು ಮಾತಾಡಕ್ ಅಲ್ವೇನ್ ಸುಧಾ?
ನಾನೇನ್ ಅವಳ ಮಾತೇನ್ ಕೇಳ್ಕಣಲ್ ಕಣ್ ಮಂಜಕ್ಕ, ನಂತೇನು ನಡೆಯಲ್ಲ ಅವಳ ಮಾತು. ಬರ್ತಾಳೆ ಸುಮ್ನೆ ನಮ್ಮ ಹುಡುಗರ ಜೊತೆ ಮಾತಾಡ್ಕೊಂತಾಳೆ, ಏನಾರು ಆಗಿದ್ದು ಒಂಚೂರು ತಿನ್ಕ ಹೋಯ್ತಾಳೆ. ಹಾ, ಹೊಟ್ಟೆ ಕಡಿಕಿಲ್ಲ ಅಂದ್ರೆ ನಮ್ಮ ಮನೆ ಕಡೆಗೆ ತೊಡೋದವಳು.
ಆದ್ರೂ ಲಕ್ಷ್ಮಕ್ಕಂಗೆ ತಂದಿಡ ಬುದ್ಧಿ ಬಾರಿನೇ ಐತಿ. ಹಾ, ನಾವು ಹುಷಾರಾಗಿರ್ಬೇಕು ಅವಳ್ತ ಒಂಚೂರ. ಆದ್ರೂ ಯಾವ ಜನ ಹೆಂಗೆಂಗೆ ಅಂತ ಹೇಳಿ ನಮ್ಮದೇ ಕಷ್ಟ ಕಾಣಿಸುದ ಈಗಿನ ಕಾಲದಾಗೆ. ಏನೋ ಚೆನ್ನಾಗ್ ಮಾತಾಡ್ತಾರಲ್ಲ ಅಂತ ಹೇಳಿ ನಂಬ್ಕೊಂಡ್ಬಿಡ್ತೀವಿ, ನೋಡಿದ್ರೆ ನಮ್ಮ ಅತ್ತೆಗೂ ನನ್ಗೂ ತಂದಿಡಕ್ ಬರ್ತಾಳ ಸುಧಾ ಅವಳು.
ಅಂತ ಬುದ್ಧಿನ ಕಣ್ ಮಂಜಕ್ಕ ಅವಳ್ತ ಇರೋದಲ್ಲವ, ನಮ್ಮ ಹುಷಾರಾಗ್ ನಾವ್ ಇರ್ಬೇಕು. ಹಾ, ಸರಿ ಇಲ್ಲ ಅವಳು.
ನೋಡಿದ್ರ ಸ್ನೇಹಿತರೆ, ಲಕ್ಷ್ಮಿ ಬುದ್ಧಿಯ ನಾನ್ ತೋಟಕ್ ಹೋಗಿದ್ ನೋಡಿ ನನ್ ಸೊಸೆದಾಗ ಬಂದ್ ಇಲ್ದಿದ್ದೆಲ್ಲ ನನ್ನ ಬಗ್ಗೆ ತಂದಿಟ್ಟಿರೋದ. ಆ ನಿಮ್ಮನೆ ಅಕ್ಕಪಕ್ಕದವ್ರು ಯಾರು ಇರ್ತಾರೆ, ಅವ್ರ ಮಾತ್ ಕೇಳಕ್ಕೆಲ್ಲ ಹೋಗ್ಬೇಡಿ ನೀವು. ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.